Hi guys, welcome back to my channel. ನೋಡಿ, ಇವತ್ತು ಗುರುವಾರ ಪೂಜೆ ಎಲ್ಲ ಆಯಿತು. ಪಾಪಗೆಲ್ಲ ಮುಡಿ ಕೊಡಿಸಿ ಪೂಜೆ ಎಲ್ಲ ಆದಮೇಲೆ ನಾನು ನಮ್ಮ ಮನೆಯವರು ಅವತ್ತೇ ಹೊರಟ್ಬಿಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಾವು ಫಸ್ಟು ಅಲ್ಲಿ ಬುಕ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಹೋಟೆಲಲ್ಲಿ ಕಾಫಿ ಕುಡ್ಬಿಡೋಣ ಅಂತ ಬಂದ್ವಿ. ಸೊ ಅಲ್ಲಿ ಮಂಗಳೂರು ಬೋಂಡ ಮತ್ತು ಫಿಲ್ಟರ್ ಕಾಫಿ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ನಾವೆಲ್ಲಿ ಬುಕ್ ಮಾಡೋಕ್ಕೆ ಅಂತ ಹೋದಾಗ ಟ್ರೈನು ತುಂಬ ರಶ್ ಇರುತ್ತೆ ಅಂತ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ನಾವು ಬಸ್ನೇ ಬುಕ್ ಮಾಡಿಕೊಂಡು ಬಂದ್ವಿ. ಸೊ ರೂಮಿಗೆ ಬಂದ ತಕ್ಷಣ ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡ್ತಾಯಿದ್ವಿ. ಸೊ ಪ್ಯಾಕೆಲ್ಲ ಆದಮೇಲೆ ನಾವು ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಆದ್ವಿ. ಮತ್ತು ಸ್ಯಾರಿಲೇ ಎಲ್ಲ ಟ್ರಾವೆಲ್ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ನಾವು ಫ್ರೆಶ್ ಅಪ್ ಆದೆ. ಸೊ ಆವಾಗ ಪಾಪು ಎಲ್ಲ ಮಲಗಿದ್ಲು. ಸೊ ಅವಳನ್ನೂ ಕೂಡ ಗರ್ಸ್ಕೊ ಎದ್ದು ಎಬ್ಬರಿಸ್ಕೊಂಡು ಹೊರಟ್ವಿ. ಸೊ ಅಲ್ಲೂ ಕೂಡ ನಾವು ಹೋಟೆಲಿಂದ ಬರಬೇಕಾದ್ರೆ ಮಾಮೂಲಿ ಅವ್ರು ಕೊಡ್ಬ ಅವ್ರು ನಮಗೆ ಬ್ಯಾಲೆನ್ಸ್ ಅಮೌಂಟು ಕೊಡಬೇಕಲ್ವ, ಡೆಪಾಸಿಟ್ ಇಟ್ಟಿರ್ತೀವಲ್ಲ, ಅದನ್ನು ಕೊಟ್ಟರು. ಸೊ ಅದಾದಮೇಲೆ ನಾವು ಆಟೋದಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಸೊ ಅಲ್ಲೇ ನಿಯರೆಸ್ಟೇ ಇದ್ದಿದ್ದು, ಮನ್ಸ್ಪಟ್ಟೆ ನಡ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ಮಗುನೂ ಮಲಗಿತ್ತಲ್ವ, ಸೊ ಆ ಇದರಲ್ಲಿ ನಾವು ನಡ್ಕೊಂಡು ಹೋಗೋದು ಬೇಡ, ಲಗೇಜೆಲ್ಲ ಇದೆ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಅಲ್ಲಿಗೆ ಮಿನ್ ಮಿನಿಮಮ್ ಚಾರ್ಜ್ ಅಲ್ವಾ ಅಂದ್ಬಿಟ್ಟು ನಾವು ನಾವು ಆಟೋದಲ್ಲೇ ಹೋಗ್ಬಿಟ್ವಿ. ಸೊ ಇನ್ನೂ ಒಂದಿನ ಇರ್ಬೋದಾಗಿತ್ತು ಪಂಚಮುಖಿ ಆಂಜನೇಯ ಅಲ್ಲಿ ಇಲ್ಲಿ ವಿಸಿಟ್ ಮಾಡಿದಾಗ ನಾವು ಅಲ್ಲಿ ಹೋಗೇ ಹೋಗ್ತೀವಿ. ಬಟ್ ಈ ಸರಿ ಅಂತೂ ತುಂಬಾ ಒಂದು ಬ್ಯುಸಿ ಶೆಡ್ಯೂಲ್ ಆಗಿರೋದ್ರಿಂದ ಫಸ್ಟ್ ಮುಡಿ ಕೊಡ್ಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು, ಯಾಕೆಂದರೆ ಶುಕ್ರವಾರ ತುಂಬ ಇಂಪಾರ್ಟೆಂಟ್ ವರ್ಕ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಶುಕ್ರವಾರ ಬೆಳಗ್ಗೆ ಅಟ್ ಎನಿ ಕಾಸ್ಟ್ ನಾವು ಅಲ್ಲಿ ಮೈಸೂರಿಗೆ ತಲುಪಲೇಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಅವತ್ತೇ ಹೋಗ್ಬಿಡೋಣ, ಇನ್ನೊಂದು ಸರಿ ಹೋದಾಗ ಹೋದ್ರಾಯಿತು, ಲಾಸ್ಟ್ ಟೈಮ್ ಹೋಗಿದ್ವಿ ಪಂಚಮುಖಿ ಆಂಜನೇಯಗೆ ಅಂದ್ಬಿಟ್ಟು ನಾವು ಹೊರಟ್ವಿ. ಇಲ್ಲಾಂದರೆ ಅಲ್ಲಿ ಹೋಗಿದ್ರೆ ಅಲ್ಲೊಂದು ಮಿನಿಮಮ್ ಅಂದರೆ ಒಂದು ಸ್ವಲ್ಪ ಮಿನಿಮಮ್ ಅಂದರೆ ಒಂದು ತ್ರೀ ಅವರ್ಸ್ ಆದರೂ ಸ್ಪೆಂಡ್ ಆಗ್ತಿತ್ತು. ಸೊ ನಾವು ಹೊರಡೋಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ನಾವು ಈವ್ನಿಂಗ್ ಹೊರಟ್ಬಿಟ್ವಿ. ಸೊ ಆವಾಗ ಈವ್ನಿಂಗ್ ಹೊರಟ್ರೆ ಅಟ್ಲೀಸ್ಟ್ ನಮಗೊಂದು ಐದೂವರೆ ಆರು ಗಂಟೆ ಅಷ್ಟರಲ್ಲಿ ಅನಿಸುತ್ತೆ ಬಸ್ ಹತ್ತಿದ್ದು ನಾವು. ನೈಟ್ ಒಂದು ಜರ್ನಿ ಮಾಡ್ಕೊಂಡು ನಾವು ಬೆಳಗ್ಗೆ ಅಷ್ಟರಲ್ಲಿ ಮೈಸೂರು ಆರಾಮಾಗಿ ತಲುಪ್ಬೋದು ಅಂತ. ನೋಡಿ, ಇಲ್ಲಿ ಇನ್ನೊಂದು ಸರಿ ದೇವರ ದರ್ಶನ ನಮಗೆ ಇಲ್ಲಿ ಆಯಿತು. ಸೊ ಇಲ್ಲೇ ನಾವು ನಮಸ್ಕಾರ ಮಾಡ್ಕೊಂಡು ದೇವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ಹೊರಟ್ವಿ. ಯಾಕೆಂದರೆ ತುಂಬಾ ಗಡಿಬಿಡಿಲಿ ಬಂದ್ವಿ, ಆದರೂ ಎಲ್ಲ ಒಳ್ಳೆಯದೇ ಆಯಿತು. ಅದ್ರ ಮಾರನೆಗೂ ನಮ್ಗೆ ತುಂಬ ಒಳ್ಳೆ ಕೆಲಸನೇ ಇದ್ದಿದ್ದು. ಸೊ ಅದು ಕೂಡ ನಮಗೆ ಅಷ್ಟು ಒಂದು ವರ್ಷದಿಂದ ತಳ್ಕೊಂಬಂದಿರೋ ಅಂಥ ಒಂದು ವಿಷಯ ಆವಾಗ ಇಲ್ಲಿ ಬಂದು ದರ್ಶನ ಪಡೆದ ಮೇಲೆ ನಮಗೆ ಸಕ್ಸಸ್ ಆಗೋಕ್ಕೆ ಬಂತು. ಸೊ ಅದಾದಮೇಲೆ ನಾವು ಬಸ್ ಹತ್ತಿದ್ವಿ. ಬಸ್ಸಲ್ಲಿ ಟಿಕೆಟ್ ಬುಕ್ ಮಾಡಿದಾಗ ನನಗೆ ಹೊಳಿಲಿಲ್ಲ. ಮಾಮೂಲಿ ನಮಗೆ ಲೇಡೀಸ್ಗೆ ಫ್ರೀ ಇರುತ್ತಲ್ವ ಕರ್ನಾಟಕದ ಬಸ್ಸಲ್ಲಿ ಅಂತ, ಹಂಗೂ ಆಂಧ್ರ ಅಲ್ವಾ ಅಂತಲೂ ನನಗೆ ಅನ್ನಿಸ್ತು. ಆಮೇಲೆ ಒಂದು ಚಾನ್ಸ್ ಕೇಳ್ಬೋದಿತ್ತಾ ಅಂತ ಅನ್ನಿಸ್ತು. ಸೊ ಅಲ್ಲಿರೋರು ಯಾರು ಲೇಡೀಸು ಎಲ್ಲರೂ ಟಿಕೆಟ್ ತೊಗೊಂಡಿದ್ರು, ಯಾರೂ ಫ್ರೀ ಬಂದಿರಲಿಲ್ಲ. ಸೊ ಅದಕ್ಕೇ ಮೋಸ್ಟ್ಲಿ ಇದು ಆಂಧ್ರ ಅಲ್ವಾ, ಅದಕ್ಕೆ ಇಲ್ಲಿ ಆಕ್ಸೆಪ್ಟ್ ಮಾಡಲ್ಲ ಅನ್ಸುತ್ತೆ ಅಂದ್ಬಿಟ್ಟು ನಾನೇ ಸುಮ್ಮನಾದೆ. ನಾನು ಏನು ಅದ್ರ ಬಗ್ಗೆ ಏನು ಅಷ್ಟು ನಾವು ಹೊರಡೋ ಅರ್ಜೆಂಟಲ್ಲಿ ನನಗೆ ಅದ್ರ ಬಗ್ಗೆ ಫ್ಲ್ಯಾಶು ಆಗಲಿಲ್ಲ. ಈ ಬಸ್ಸಲ್ಲಿ ನಾವು ಡೈರೆಕ್ಟ್ ಮೈಸೂರು ಬಸ್ ಸಿಗಲಿಲ್ಲ ನಮಗೆ. ನಾವು ಬ್ಯಾಂಗ್ಳೂರ್ಗೆ ಹೋಗೋ ಬಸ್ನ ನಾವು ಪ್ರಿಫರ್ ಮಾಡ್ಕೊಂಡು ಅಲ್ಲೇ ಬುಕ್ ಮಾಡ್ಕೊಂಡಿದ್ದು. ಒಂದು ಐದು ಗಂಟೆ ಅಷ್ಟರಲ್ಲಿ ಬುಕ್ ಮಾಡಿದ್ವಿ. ಒಂದು ಆರು ಗಂಟೆ ಐ ಆರು ಗಂಟೆ ಆರೂವರೆ ಅಷ್ಟರಲ್ಲಿ ಹೊರಡ್ತು ಬಸ್ಸು. ಆರೂವರೆ ಬಸ್ ಅನಿಸುತ್ತೆ ಇದು. ಸೊ ನೋಡಿ, ನಾನು, ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಮನೆಯವ್ರಿಗೆ ಹಿಂದ್ಗಡೆ ಒಂದು ಸೀಟಿತ್ತು. ಸೊ ಅವ್ರು ಅಲ್ಲೋದ್ರು. ಯಾಕೆಂದರೆ ನಮಗೆ ಟ್ರೈನಲ್ಲಿ ಫುಲ್ ರಶ್ ಆಗಿಬಿಡುತ್ತೆ ಅಂದರೆ ಬಸ್ಸಲ್ಲೂ ಕೂಡ ತುಂಬಾ ಅಲ್ಲೂ ಕೂಡ ಬುಕ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾವು ಬೇಗನೆ ಒಂಚೂರು ಪ್ಲ್ಯಾನ್ ಮಾಡಿದ್ದಕ್ಕೆ ಸರಿ ಹೋಯಿತು. ಇಲ್ಲ ಅಂತಂದರೆ ಈ ಬಸ್ಸು ಮಿಸ್ ಆಗಿಬಿಡ್ತಿತ್ತು ಏನೋ ಗೊತ್ತಿಲ್ಲ. ಸೊ ನೋಡಿ, ನಮ್ಮ ಪಾಪುಗೆ ಬುಂಡೆ ಮಾಡಿಸ್ಬಿಟ್ಟು ಹೆಂಗೆ ಕಾಣ್ತಿದ್ದಾಳೆ ಅಂತ. ಆಮೇಲೆ ನಮ್ಮ ಮನೆಯವರು ಅಲ್ಲಿ ಹಿಂದ್ಗಡೆ ಸೀಟಲ್ಲಿ ಕೂತಿದ್ರು. ಸೊ ನಾವು ಹಾಗೆ ಬರೀ ಕಾಫಿ ಕುಡಿದು ಬಿಟ್ಟಿದ್ವಿ ಅಲ್ವಾ, ಕಾಫಿ ಕುಡಿದ್ಬಿಟ್ಟು ನಾವು ಬಸ್ ಹತ್ತಿದ್ವಿ. ಆಮೇಲೆ ಬೇಕಾದರೆ ಏನಾದ್ರು ಊಟ ಮಾಡೋಣ ಅಂತ ಹಾಗೂ ನಮ್ಮ ಮನೆಯವರು ಏನು ಪಾರ್ಸಲ್ ತೊಗೊಂಬಂದು ಕೊಟ್ಟಿದ್ದರು. ಸೊ ಆನ್ the way ನಮ್ಮ ಪಾಪು ಅವಳು ಏನು ಸರಿಗೆ ಊಟ ಮಾಡಿರಲ್ಲ ಅಂದ್ಬಿಟ್ಟು ಅವಳೇ ಊಟ ಅವಳು ಅವಳಿಗೆ ಮಾಡಿಸಿದ್ವಿ. ಹಂಗೂ ನಮ್ಮಮ್ಮ ನಮ್ಮ ಅತ್ತೆಗೆ ಸ್ವಲ್ಪ ಟ್ರಾವೆಲ್ ಇದರಲ್ಲಿ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಸ್ವಲ್ಪ ಕಷ್ಟನೇ. ಆದರೂ ಏನು ಮಾಡೋದು, ಹೋಗಿ ನಾಳೆ ಅಷ್ಟರಲ್ಲಿ ರೀಚ್ ಆಗಲೇಬೇಕಲ್ಲ. ಅದು ಅಲ್ಲದೆ ನಾವು ಟ್ರೈನ್ ಕಾಯ್ಕೊಂಡ್ರಂತೂ ಟ್ರೈನಂತೂ ಇದ್ದಿದ್ದೂ ರಶ್ ಆಗಿಬಿಟ್ಟಿರುತ್ತೆ, ಕಾಲಿಡೋಕ್ಕಾಗಲ್ಲ ಆ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ಬಸ್ಸಲ್ಲೇ ಹೊರಟ್ವಿ. ನೋಡಿ, ಇಲ್ಲಿ ಬಸ್ಸಲ್ಲಿ ಹೊರಟಾಗ ಇಲ್ಲೊಂದು ಆಂಜನೇಯಿಂದ ಒಂದು ದೊಡ್ಡ ಸ್ಟ್ಯಾಚು ಇದೆ. ಯಾವ ಊರು ಅಂತ ಗೊತ್ತಿಲ್ಲ, ಆಂಧ್ರನೇ ಇದು. ಸೊ ಅಲ್ಲೇ ಆನ್ the way ಚೆನ್ನಾಗಿತ್ತು ಜರ್ನಿ, ಮ ಜರ್ನಿ ಮಾಡ್ದಂಗೆ ಅನ್ನಿಸ್ಲಿಲ್ಲ. ಆಮೇಲೆ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಊಟಕ್ಕೆ ನಿಲ್ಲಿಸ್ತಾರಲ್ಲ ಬಸ್ಸವರು. ಸೊ ಅಲ್ಲಿ ಯಾವುದೋ ಒಂದು ಅದೇ ಆಂಧ್ರನೇ ಅದುವೇ. ಸೊ ಅಲ್ಲೋಗಿ ನಾವು ರೋಟಿ ಆರ್ಡ್ರ್ ಮಾಡಿದ್ವಿ. ಅಲ್ಲಿ ಊಟ ಸುಮಾರಾಗಿತ್ತು, ಬಟ್ ತುಂಬ ಖಾರ ಇರುತ್ತಲ್ಲ, ನಮಗೆ ಸೂಟ್ ಆಗಲಿಲ್ಲ ಅಂತ ಅನಿಸುತ್ತೆ. ಮತ್ತು ಅಷ್ಟು ಇದು ಟ್ರಾವೆಲರ್ಸ್ಗೆ ಅಂತ ಅಂದ್ಬಿಟ್ಟು ಆನ್ the way ಇದ್ದಿದ್ದರಿಂದ ಅಷ್ಟು ಹೈಜೀನು ಇರಲಿಲ್ಲ, ಏನೂ ಇರಲಿಲ್ಲ. ನಾವು ಇನ್ನೇನು ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಬರೀ ಊಟ ಮಾಡಿಕೊಂಡು ಹತ್ತಿದ್ವಿ ಮತ್ತೆ ಬಸ್ನ. ಸೊ ಫಸ್ಟು ಬ್ಯಾಂಗ್ಳೂರಲ್ಲಿ ಹೋಗಿ ಇಳಿದ್ಬಿಡೋಣ, ಆಮೇಲೆ ಬೇಕಾದರೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಫಸ್ಟು ಬ್ಯಾಂಗ್ಳೂರ್ಗೆ ಹೋಗಿ ತಲುಪೋದು ನೋಡ್ತಾಯಿದ್ವಿ. ನಾವಂತೂ ಮೈಸೂರು ರೀಚ್ ಆಗಲೇಬೇಕಾಗಿತ್ತು, ಆ ಥರ ಪರಿಸ್ಥಿತಿ ಇದ್ದಿದ್ದರಿಂದ. ಎಲ್ಲ ನಿದ್ದೆ ಮಾಡ್ತಾಯಿದ್ರು. ನನಗಂತೂ ನಿದ್ದೆ ಬರಲ್ಲ. ನಂಗೆ ಟ್ರಾವೆಲಲ್ಲಿ ಬರೀ ಸೈಟ್ ಸೀಯಿಂಗ್ ಮಾತ್ರ ನಾನು ಮಾಡೋದು, ನಿದ್ದೆ ಅಂತೂ ನಂಗೆ ಬರಲೂ ಇಲ್ಲ. ಸುಮ್ಮನೆ ಸಾಂಗ್ಸ್ ಕೇಳ್ತಾ ಹಂಗೆ ಟೈಮ್ ಪಾಸ್ ಮಾಡಿದೆ. ನೋಡಿ, ಅದಾದಮೇಲೆ ಎಲ್ಲೋ ಇನ್ನೊಂದು ಕಡೆ ಮಧ್ಯದಲ್ಲಿ ನಿಲ್ಲಿಸಿದ್ರು, ಜಸ್ಟ್ ಒಂದು ಸ್ನ್ಯಾಕ್ಸ್ ಥರ. ಆಮೇಲೆ ಒಂದು ಎಂಟು ಗಂಟೆ ಅಷ್ಟರಲ್ಲಿ ಊಟ ಮಾಡಿದ್ವಿ. ಅದಾದಮೇಲೆ ಮಧ್ಯದಲ್ಲಿ ಮಿಡ್ ನೈಟ್ ಅನಿಸುತ್ತೆ, ಅಲ್ಲೊಂದು ಸರಿ ನಿಲ್ಲಿಸಿದ್ರು, ಯಾರಾದರೂ ಹೊರಗಡೆ ಹೋಗೋಂಗಿದ್ರೆ ಹೋಗಿದ್ದು ಬನ್ನಿ ಅಂತ. ಸೊ ನಾವು ಆವಾಗ ಕಾಫಿ ತೊಗೊಳ್ಳೋಣ ಅಂತಂದ್ಬಿಟ್ಟು ತೊಗೊಂಡೆ. ಸೊ ನಾನು ನಮ್ಮ ಮನೆಯವರು ತೊಗೊಂಡು, ಹಾಗೆ ನಮ್ಮ ಅತ್ತೆ ನಮ್ಮ ಅಮ್ಮಂಗೂ ಕೂಡ ಅಲ್ಲೇ ಬಸ್ಸಲ್ವಾ ಹಂಗೆ ವಿಂಡೋಯಿಂದನೇ ಕೊಟ್ಬಿಟ್ಟೆ.
ಸೊ ನಮ್ಮ ಪಾಪನ ಮಲಗಿಸ್ಕೊಂಡು ನಮ್ಮಮ್ಮ ಅಲ್ಲಿ ಬಸ್ಸಲ್ಲಿ ಅವ್ರಿಗೆ ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅಲ್ಲೆಲ್ಲ ರಿಸರ್ವ್ಸೇ ರಿಸರ್ವ್ ಸೀಟ್ಸೇ ಇದ್ದಿದ್ದರಿಂದ ನಮ್ಮಮ್ಮ ಕೆಳಗಡೆನೇ ಕೂತ್ಕೊಬಿಟ್ಟಿದ್ರು, ಆಗಲ್ಲ ಅಂತ ಅಂದ್ಬಿಟ್ಟು. ಸುಮ್ಮನೆ ಆ ಕಡೆ ಈ ಕಡೆ ತಿರ್ಗೋಕ್ಕೂ ಆಗಲ್ಲ ಆ ಥರ ಮೂರು ಜನ ಕೂತ್ಕೊಬಿಟ್ರೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ನಾವು ಚಿಪ್ಸು ಅದು ಇದು ತೊಗೊಂಡು ಕಾಫಿ ಕುಡ್ಕೊಂಡು ಹತ್ತಿದ್ವಿ ನಾವು. ಪರವಾಗಿಲ್ಲ, ಬಸ್ಸೆಲ್ಲ ಅಲ್ಲಲ್ಲಿ ನಿಲ್ಲಿಸ್ತಾರೆ. ಸೊ ಅದರಿಂದ ನೋ ಪ್ರಾಬ್ಲಮ್ ಬಸ್ ಜರ್ನಿನೂ. ಬಟ್ ಅದೇ ಸ್ವಲ್ಪ ವಯಸ್ಸಾದವರು ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು ಓಡಾಡೋಕ್ಕೆ ಎಲ್ಲ. ಸೊ ಇಲ್ಲೂ ಫಿಲ್ಟ್ರ್ ಕಾಫಿ ಅಂತೀವಿ, ಆದರೆ ಮಾಮೂಲಿ ಸುಮಾರಾಗಿರುತ್ತೆ. ಒಬ್ಬೊಬ್ಬರು ಇನ್ಸ್ ಫಿಲ್ಟ್ರ್ ಕಾಫಿ ಅಂತ ಹೇಳಿದರೂ ಇನ್ಸ್ಟೆಂಟೇ ಕೊಟ್ಬಿಡ್ತಾರೆ. ಅಪ್ಪ ಆವಾಗಂತೂ ನಾನು ಆ ಟೈಮಲ್ಲಿ ಒಂದು ಸಿಪ್ ಮಾಡಿಬಿಟ್ಟೆ ಎಸ್ದೆ, ಅಂದರೆ ಇಷ್ಟನೇ ಆಗಲ್ಲ ಆ ಥರ, ಏನು ಬೇಕಾಬಿಟ್ಟಿ ಆ ಥರ ಕೊಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಹೋಟೆಲ್ಸಲ್ಲಿ ಅಲ್ಲೆಲ್ಲ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ಇಲ್ಲೆಲ್ಲ ಆನ್ the way ಅಲ್ವಾ, ಸೊ ಅದಕ್ಕೆ ಇಲ್ಲಿ ಪರವಾಗಿಲ್ಲ ಸುಮಾರಾಗಿತ್ತು. ನಾವು ಕಾಫಿನೂ ಇಲ್ಲ ಟೀನೂ ಏನೋ ತೊಗೊಂಡ್ವಿ. ಫುಲ್ ಟಯರ್ಡಾಗಿತ್ತು ಅವತ್ತಂತೂ, ಯಾಕೆಂದರೆ ಅಲ್ಲೂ ಎಲ್ಲ ಬರೀ ಕ್ಯೂನೇ ಕ್ಯೂನಲ್ಲಿ ಲೈನಲ್ಲಿ ನಿಂತ್ಕೊಂಡು ನಿಂತ್ಕೊಂಡೇ ಸಾಕಾಗಿತ್ತು. ಸೊ ನೋಡಿ ನೋಡಿ ನಾವು ಅದಾದಮೇಲೆ ನಾವು ಇಲ್ಲಿಗೆ ಆಟೋದಲ್ಲಿ ಇದು ಯಾವುದಪ್ಪ ಮೆಜೆಸ್ಟಿಕ್ ಹತ್ರ ಫಸ್ಟ್ ನಿಲ್ಲಿಸ್ತು ಬಸ್ಸು. ಸೊ ಅಲ್ಲಿಂದ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ, ಅಂದರೆ ಮೈಸೂರು ಬಸ್ಸೆಲ್ಲ ಅಲ್ಲೇ ನಿಂತ್ಕೊಳ್ಳೋದಲ್ವ, ಸೊ ಅಲ್ಲಿಗೆ ನಾವು ಆಟೋದಲ್ಲಿ ಬಂದ್ವಿ. ಅಲ್ಲಿಂದ ಅಲ್ಲಿಗೆ ಸುಮಾರು ದೂರನೇ ಆಯಿತು. ಅಲ್ಲಿಂದ ಅಲ್ಲಿಗೆ ಆಟೋದಲ್ಲಿ ಬಂದ್ವಿ. ಯಾಕೆಂದರೆ ನಾವು ಮೈಸೂರು ಬಸ್ ನಂಬ್ಕೊಂಡು ನಿಂತಿದ್ರಂತೂ ಅವತ್ತಂತೂ ಇರ್ತಿರ್ಲಿಲ್ಲ. ನಾವು ತಲೆ ಓಡಿಸಿ ಬೆಂಗಳೂರಿಗೆ ಬಂದು ಅಲ್ಲಿಂದ ಮೈಸೂರಿಗೆ ಹೊರ್ಟೋಗೋಣ ಅಂತ ಬಂದಿದ್ದಕ್ಕೆ ಆಯಿತು. ನಾವು ಮೈಸೂರಿಗೆ ಡೈರೆಕ್ಟಾಗಿ ಹೋಗಬೇಕು ಅಂತಂದರೆ ಅದ್ರ ಮಾರನೆಗೆ ಮಧ್ಯಾಹ್ನ ಇರ್ತಿತ್ತೇನೋ ಬಸ್ಸು ಅಷ್ಟೇ. ನೋಡಿ ಅದಾದಮೇಲೆ ನೋಡಿ ಬೆಂಗಳೂರಲ್ಲಿ ಮೈಸೂರು ಬಸ್ಗಳಂತೂ ಫುಲ್ ಫ್ರೀಯಾಗಿತ್ತು, ಫುಲ್ ಫ್ರೀ ಇತ್ತು. ಒಂದೊಂದು ಸೀಟ್ ಮೇಲೆ ಒಬ್ಬೊಬ್ಬರು ಬೇಕಾದ್ರೆ ಮಲ್ಕೊಂಡೇ ಟ್ರಾವೆಲ್ ಮಾಡ್ಬೋದಿತ್ತು. ಬಟ್ ಅಲ್ಲಿ ಕಂಡಕ್ಟ್ರು ಮಲ್ಕೊಳ್ಳೋಕೆ ಬಿಡಲ್ಲ, ಬೇರೆ ಪ್ಯಾಸೆಂಜರ್ಸ್ಗೆ ಜಾಗ ಬೇಕು ಅಂತ. ಅಲ್ಲಿ ಇರಲೇ ಇಲ್ಲ ಬಿಡಿ ಪ್ಯಾಸೆಂಜರ್ಸು, ಆದರೂ ಅವರು ಇದು ಮಾಡ್ತಾರೆ, ಆಪೋಸ್ ಮಾಡ್ತಾರೆ. ಸೊ ಮಂಡ್ಯ ಬರೋ ತನಕ ಹೆಂಗೋ ರೆಸ್ಟ್ ಮಾಡಿದ್ರು. ಅದಾದಮೇಲೆ ಜನಗಳೆಲ್ಲ ಹತ್ಕೊಳ್ಳೋಕೆ ಶುರು ಮಾಡಿದ್ರು. ಸೊ ನೋಡಿ ಒಳ್ಳೆ ಒಳ್ಳೆಯದೇ ಆಯಿತು ಅಂತ ಹೇಳ್ಬೋದು ಮೈಸೂರಿಗೆ. ಇಲ್ಲಿಂದ ಇಲ್ಲಿ ನಾವು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮೈಸೂರಿಗೆ ಹೋದ್ವಲ್ಲ, ಇಲ್ಲಿ ನಾವು ಟಿಕೆಟ್ ತೊಗೊಳ್ಳಿಲ್ಲ, ಯಾಕೆಂದರೆ ಇಲ್ಲಿ ಫುಲ್ ಫ್ರೀ ಇರುತ್ತಲ್ವ, ಇದು ಕರ್ನಾಟಕಕ್ಕೆ ಬಂದುಬಿಟ್ಟಿದ್ದೀವಿ ಅಂದ್ಬಿಟ್ಟು. ಸೊ ಅವಾಗ ನಮ್ಮ ಮನೆಯವ್ರು ಮಾತ್ರ ತೊಗೊಳ್ಳಿ, ನಮ್ಮ ಮೂರು ಜನಕ್ಕೆ ಆಧಾರ್ ಕಾರ್ಡ್ ಇದೆ ಅಂತ ಅಂದ್ಬಿಟ್ಟು ನಾವು ತೊಗೊಳಕ್ಕೆ ಹೋಗಲಿಲ್ಲ. ಇನ್ನು ನಾವು ಅಲ್ಲಿ ಬೇರೆ ಬಸ್ಗಳನ್ನ ವೇಟ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲಿಲ್ಲ, ಇದೊಂದು ಮಾತ್ರ ರೆಡಿ ನಿಂತಿತ್ತು ಅಂತಂದ್ಬಿಟ್ಟು ನಾವು ಇದೇ ಬಸ್ಗೆ ಹತ್ಬಿಟ್ವಿ. ಇಲ್ಲಾಂದರೆ ಅಟ್ಲೀಸ್ಟು ಇನ್ನೇನು ಬೆಂಗಳೂರಿಂದ ಅಂದರೆ ಇವಾಗ ಇನ್ನೊಂದು ಚೆನ್ನಾಗಿ ರೋಡೆಲ್ಲ ಮಾಡಿಸಿರೋದ್ರಿಂದ ನಾವೇನು ತ್ರೀ ಅವರ್ಸ್ ಜರ್ನಿ ಅಂತ ಅನ್ನೋಂಗೆ ಇಲ್ಲ, ಟೂ ಅವರ್ಸ್ಗೆ ಬಂದ್ಬಿಡ್ತು, ರೀಚ್ ಆಗಿಬಿಡ್ತು ಮೈಸೂರಿಗೆ. ನಾನು ಟೈಮು ನೋಡಿಕೊಂಡೆ, ಟೂ ಅವರ್ಸಿಗೆ ರೀಚ್ ಆಯಿತು.
ಸೊ ಆ್ಯಸ್ ಯೂಶ್ವಲ್ ನಮ್ಮ ಮನೆಯವ್ರ ಹಿಂದೆ ಸೀಟಲ್ಲಿ ಕೂತ್ಕೊಂಡ್ರು. ನಾನು, ನಮ್ಮ ಅತ್ತೆ, ನಮ್ಮಮ್ಮ ಇಬ್ಬರು ಮೂರು ಜನ ಒಂದೊಂದು ಸೀಟಲ್ಲಿ ಕೂತ್ಕೊಂಡ್ವಿ. ಪಾಪು ನನ್ನ ಹತ್ರ ಬಂದಳು. ಸೊ ನಾನು ಅವಳನ್ನ ಹಂಗೆ ಮಲಗಿಸ್ಕೊಂಡು ನಾನು ಕೂತಿದ್ದೆ. ನೋಡಿ, ಆಮೇಲೆ ನಾವು ಮೈಸೂರಿಗೆ ಬಂದ್ವಿ. ಇದು ಮೈಸೂರು ಸಬರ್ ಬಸ್ ಸ್ಟ್ಯಾಂಡು. ಸೊ ಇಲ್ಲಿ ನಾವು ಲಗೇಜ್ ಎಲ್ಲನೂ ಬೇಗ ಬೇಗ ಇಳಿಸ್ಕೊಂಡು, ಮಗುನೂ ಮಲಗಿದ್ಲಲ್ವ, ಸೊ ಅವಳನ್ನು ಹಾಗೆ ಎತ್ಕೊಂಡ್ವಿ. ಯಾಕೆಂದರೆ ಮತ್ತೆ ಅವಳನ್ನ ಎದ್ ಎದ್ದೇಳ್ಸೋಕ್ಕಾಗಲ್ಲ, ಪಾಪ ಮಲಗಿದ್ಲು ಅಂದ್ಬಿಟ್ಟು ನಮ್ಮ ಮನೆಯವರು ಆಟೋ ಬುಕ್ ಮಾಡೋಕೆ ಹೋದರು. ಸೊ ಆಟೋ ಬುಕ್ ಮಾಡ್ಕೊಂಬಂದ್ಮೇಲೆ ಅಲ್ಲಿಂದ ನಾವು ಹೊರಟ್ವಿ. ಮೈಸೂರಿಗೆ ಬಂದಾದಮೇಲೆ ಅಲ್ಲಿಂದ ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ವಿ ಆಟೋದಲ್ಲಿ. ಏನಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋದ್ವಿ ಅಂದರೆ, ನಾವು ಹೊರಟಿ ನಮ್ಮ ಕಾರು ರೈಲ್ವೆ ಸ್ಟೇಷನಲ್ಲೇ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾವು ಮೈಸೂರು ಸಬರ್ ಬಸ್ ಸ್ಟ್ಯಾಂಡಿಂದ ಮೈಸೂರು ರೈಲ್ವೆ ಸ್ಟೇಷನ್ಗೆ ಮಾಮೂಲಿ ಮಿನಿಮಮ್ ಚಾರ್ಜ್ ಅಲ್ವಾ, ಸೊ ಅದು ಆಟೋದಲ್ಲಿ ಹೋದ್ವಿ. ಆಟೋದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಕಾರ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಅಲ್ಲೇ ಪಾರ್ಕ್ ಮಾಡಿದ್ವಿ ಅಲ್ವಾ ರೈಲ್ವೆ ಸ್ಟೇಷನಲ್ಲಿ, ಅದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗ್ಬೇಕಾಗಿ ಬಂತು. ಸೊ ಅವತ್ತು ಚೆನ್ನಾಗಿತ್ತು, ಇಡೀ ಫುಲ್ ನೈಟ್ ಜರ್ನಿನೇ ಆಯಿತು. ಸೊ ಅದರಿಂದ ಏನು ಪ್ರಾಬ್ಲಮ್ ಆಗಲಿಲ್ಲ, ಆರಾಮಾಗಿ ಬಂದ್ವಿ. ಸೊ ಮನೆಗೆ ಹೋಗಿ ರೆಸ್ಟ್ ಮಾಡೋಣ ಅಂತಂದ್ಬಿಟ್ಟು, ಇನ್ನು ನಮಗಂತೂ ರೆಸ್ಟ್ ಇರಲ್ಲ ಬಿಡಿ, ನನಗೆ ನಮ್ಮ ಮನೆಯವ್ರಿಗೆ ಆನ್ ಸ್ಪಾಟ್ ಆವಾಗಲೇ ಹೊರಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಒಂದು ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ನಾವು ಮನೆಗೆ ಹೋದ ತಕ್ಷಣವೇ ಒಂದು ಅರ್ಧ ಗಂಟೆನೂ ಮಲಗಿರಲಿಲ್ಲ. ಅದು ಇದು ಕೆಲಸ ಮಾಡಿಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ರೆಡಿ ಆದ್ವಿ. ಸೊ ಆ ಥರ. ಸೊ ಇಲ್ಲಿ ನೋಡಿ, ಮೈಸೂರು ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ವಿ. ಸೊ ನಮ್ಮ ಕಾರ್ ಅಲ್ಲೇ ನಿಲ್ಲಿಸಿರೋದ್ರಿಂದ ಸೊ ನೋಡಿ, ಮೈಸ್ ಬೆಂಗಳೂರಲ್ಲಿ ಮಧ್ಯ ಮಧ್ಯದಲ್ಲಿ ಮಂಡ್ಯದಲ್ಲೆಲ್ಲ ನಾವೇನು ಹೇಳ್ತೀವಿ, ಅಯ್ಯೋ ಇಷ್ಟು ಬೇಗ ಜರ್ನಿ ಅಂತ ಅಂದ್ಬಿಟ್ಟು, ಪಾಪ ಅಲ್ಲಿ ಐದು ಗಂಟೆಗೆಲ್ಲ ಬಸ್ಸೆಲ್ಲ ಹತ್ತಿ ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋರಂತೂ ಐದು ಗಂಟೆಗೆ ಬಂದು ಬಸ್ ಹತ್ತಾಯಿದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ಹೊಟ್ಟೆಪಾಡು, ಬದುಕಲೇಬೇಕು, ಜೀವನ ಮಾಡಲೇಬೇಕು ಅಂತಂದರೆ ನಾವು ಎಷ್ಟು ದೂರ ಆದರೂ ಹೋಗಲೇಬೇಕು, ಕೆಲಸ ಮಾಡಲೇಬೇಕು. ಈಗಿನ ಕಾಲದಲ್ಲಿ ಕೆಲಸ ಮಾಡದೆ ಹಾಗೇ ನಾವು ರಾಯಲಾಗೆ ಬದುಕ್ತೀವಿ ಅಂತಂದರೆ ಆ ದುಡ್ಡು ಒಂದು ವರ್ಷವೂ ಸಾಲಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಇಲ್ಲಿ ಇಳಿಸಿದ್ರು. ಸೊ ನಾವೇ ಇಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ವಿ ಲಗೇಜ್ ಎಲ್ಲ ತೊಗೊಂಡು. ನಮ್ಮ ಮನೆಯವರಲ್ಲಿ ಪಾರ್ಕಿಂಗ್ ಲಾಟ್ ಹತ್ರ ಹೋಗ್ಬಿಟ್ಟು ಕಾರ್ ತೊಗೊಂಬರ್ತೀನಿ ಅಂತ ಹೋದರು.
ಈಗ ನೋಡೋದು ತಲೆಗೆ ಏನೋ ಹಾಕೋರಲ್ಲ ಅಂತ.
ಏನದು ಟೋಪಿ? ಇನ್ಮೇಲೆ ಅದೇ ಟೋಪಿ ಸೂಟಿ ಬೆಳೆಯವರೆಗೂ ಅದೇನು ಅದೇ.
ತೆಗಿಬೇಡ.
ಸೊ ಅಲ್ಲಿಂದ ನಮ್ಮ ಮನೆಯವ್ರು ಕಾರ್ ತಂದರು. ಸೊ ನಾವೆಲ್ಲ ಕಾರಲ್ಲಿ ಕೂತ್ಕೊಂಡು ಡೈರೆಕ್ಟ್ ನಮ್ಮ ಮನೆಗೆ ಹೊರಟ್ವಿ. ಸೊ ಪಾಪುಗೆ ಗೊತ್ತೇ ಇರಲಿಲ್ಲ, ಅವಳು ಮುಡಿ ಅಂದರೆ ಅವಳು ನೋಡ್ಕೊಂಡೇ ಇರಲಿಲ್ಲ ಮಿರರಲ್ಲಿ. ಸೊ ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ನಲ್ಲ, ಆವಾಗ ನೋಡ್ಬಿಟ್ಟು ತಲೆ ನೋಡ್ಕೋತಾ ಇದ್ಲು ಅವಳು. ನೋಡಿ, ಅದಾದಮೇಲೆ ಹೊರಟ್ವಿ. ಆನ್ the way ಹೋಗ್ತಾ ನೋಡಿ, ಇದು ರೈಲ್ವೆ ಸ್ಟೇಷನ್ ದಾಟ್ಕೊಂಡು. ಸೊ ಅದು ಮಾರ್ನಿಂಗು ಇಲ್ಲಿಂದ ಮೈಸೂರಿಗೆ ಬಂದರೆ ನಮಗೊಂಥರ ನೆಮ್ಮದಿ, ಅದೇನೋ ಗೊತ್ತಿಲ್ಲ. ಎಸ್ಪೆಷಲಿ ನನಗೆ ಬೇರೆ ಊರುಗಳಂತೂ ನಂಗೆ ಬೆಂಗಳೂರು ಅವೆಲ್ಲ ನನಗೆ ಆಗೋದು ಸೆಟ್ ಆಗೋದೇ ಇಲ್ಲ. ಯಾಕೆಂದರೆ ನಾವು ಮೊದಲಿಂದನೂ ಹುಟ್ಟಿ ಬೆಳೆದಿದ್ದಿಲ್ಲ, ನಾವು ಇಲ್ಲೇ ಇರೋದ್ರಿಂದ. ನಾನು ನಾರ್ಮಲಾಗಿ ಬೆಂಗ್ಳೂರಿಗೆ ಹೋದರೂ ಏನೋ ಒಂಥರ ನನಗೆ ಅಲ್ಲಿ ರೀಚ್ ಆಗ್ತಿದ್ದಂಗೆ ತಲೆನೋವು ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಮಂಡ್ಯ ತನಕ ಹೋಗಿ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ ಬಿಟ್ಟು ಮುಂದಕ್ಕೆ ಹೋಗ್ತಿದ್ದಂಗೆ ನನಗೆ ಒಂಥರ ತಲೆನೋವು ಬಂದ್ಬಿಡುತ್ತೆ. ಏನೋ ಅದು ಗಡಿಬಿಡಿ, ಆ ಒಂದು ಎನಿ ಟೈಮು ಜನಜಂಗುಳಿ ಅದೆಲ್ಲ ನನಗೆ ನನಗಾಗಲ್ಲ. ಸೊ ಮೈಸೂರಾದರೆ ನನಗೆ ಚಿಕ್ಕದ್ರಿಂದ ನಾವು ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ನನಗಿದೇ ಸರಿ. ಬಟ್ ನಮ್ಮ ಮನೆಯವರು ವರ್ಕ್ ಮಾಡೋಕ್ಕೆ ಅಲ್ಲಿ ಹೋಗಲೇಬೇಕು. ಅವರು ಮೊ ಎಲ್ಲ ಕಡೆಯೂ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಬಟ್ ನಾನು ಈ ಕಡೆ ಮೈಸೂರು, ಮಂಡ್ಯ, ನಂಜನಗೂಡು ಇಷ್ಟೇ ನಮ್ಮದು ಸರೌಂಡಿಂಗು. ನಾವು ಈ ಕಡೆ ಇಷ್ಟೇ ಕಡೆ ನಾವು ಮೊದಲಿಂದ ಚಿಕ್ಕದ್ರಿಂದ ಓಡಾಡ್ಕೊಂಡು ಬೆಳೆದಿರೋದು. ಬೆಂಗಳೂರಲ್ಲೂ ನಮ್ಗೆ ಅಷ್ಟು ಆವಾಗ ರಿಲೇಟಿವ್ಸ್ ಇರಲಿಲ್ಲ. ಬಟ್ ಇವಾಗ ಬ್ರ ನಮ್ಮ ಬ್ರದರ್ ಇದ್ದಾನೆ. ಸೊ ನೋಡಿ, ಆನ್ the way ಹೋಗ್ತಾ ಇರಬೇಕಾದ್ರೆ ನೋಡಿ, ಇದು ಸಾರಾ ಮಹೇಶ್ ಚೌಲ್ಟ್ರಿ, ಇದು ಸಾರಾ ಚೌಲ್ಟ್ರಿ. ತಟ್ಕಳ್ಳಿ ಸೈಡಿಂದ ರಿಂಗ್ ರೋಡಿಂದಲೇ ಹೋಗ್ಬೇಕು ನಾವು. ಸೊ ಇಲ್ಲಿ ರಿಂಗ್ ರೋಡ್ ಮೂಲಕನೇ ಬಂದ್ವಿ ನಾವು. ಸೊ ಹಂಗೆ ಆನ್ the way ಹೋಗ್ತಾ ಹಾಲೆಲ್ಲ ಹಾಲು ತೊಗೊಂಡು ಹೊರ್ಟೋಗೋಣ ಅಂತ ಅಂದ್ಕೊಂಡ್ವಿ. ಏನಕ್ಕೆ ಅಂತಂದರೆ ಮಾಮೂಲಿ ನಿಮಗೆ ಗೊತ್ತು, ನಾವೆಲ್ಲ ಜಾಸ್ತಿ ಎಲ್ಲ ಎಲ್ಲಾದರೂ ಹೊರಗಡೆ ಹೋಗ್ತಿದ್ದೀವಿ ಅಂದರೆ ಆ ಥರ ಹಾಲು ಅವೆಲ್ಲ ತೆಗೆದು ಜಾಸ್ತಿ ಇಟ್ಟರು ಅದನ್ನು ಆಮೇಲೆ ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾವು ಏನೂ ಇಟ್ಟಿರಲಿಲ್ಲ. ಅದಕ್ಕೋಸ್ಕರನೇ ನಾನು ಹೋಗ್ಬೇಕಾದ್ರೆ ಹಾಲು ತೊಗೊಂಡೋಗೋಣ ಅಂತ ತೊಗೊಂಡೆ. ಆವಾಗ ಹೋಗಿ ಫಿಲ್ಟ್ರಲ್ಲಿ ಕಾಫಿ ಮಾಡ್ಕೊಂಡು ಫಿಲ್ಟ್ರ್ ಕಾಫಿ ಎಲ್ಲ ಮಾಡೋ ಅಷ್ಟರಲ್ಲಿ ಅಷ್ಟು ಪೇಷನ್ಸ್ ಇರಲಿಲ್ಲ. ಹೋದ ತಕ್ಷಣ ಬೇಗ ಏನಾದರೂ ಇನ್ಸ್ಟೆಂಟ್ ಕಾಫಿ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ತೊಗೊಂಡೋದೆ. ನಾನು ಜಾಸ್ತಿ ಇನ್ಸ್ಟೆಂಟ್ ಕಾಫಿ ಪ್ರಿಫರ್ ಮಾಡಲ್ಲ, ಫಿಲ್ಟರ್ ಕಾಫಿ ಅದು ಬಿಟ್ಟರೆ ಮಾಮೂಲಿ ಸೋಸ್ತಾರಲ್ಲ ಕಾಫಿ, ಆ ಥರ ಡೈರೆಕ್ಟ್ ಮಾಮೂಲಿ ಕಾಫಿ, ಗಾಯತ್ರಿ ಅಥವಾ ರಾಜ ಕಾಫಿ ಅಂತ ಬರುತ್ತೆ ಅದು, ಅದನ್ನೇ ನಾನು ಯೂಸ್ ಮಾಡೋದು. ನಾನು ಇನ್ಸ್ಟೆಂಟ್ ಕಾಫಿ ಜಾಸ್ತಿ ಯೂಸ್ ಮಾಡಲ್ಲ. ಮಾಡಿದ್ರು ಈ ಥರ ಏನಾದರೂ ಸ್ಯಾಶೇಸ್ ತೊಗೊಂಡೋಗಿ ಇಟ್ಬಿಟ್ಟಿರ್ತೀನಿ, ಯಾರಾದರೂ ನೆಂಟರುಗಳಿಗೆ ಯಾರು ಬಂದರೆ ಮಾತ್ರ ಅವ್ರಿಗೆ ಮಾತ್ರ ಪ್ರಿಫರ್ ಮಾಡೋದು. ಯಾಕೆಂದರೆ ಅವಾಗ ಸಡನ್ನಾಗಿ ಬಂದವ್ರಿಗೆ ನಾವು ಫಿಲ್ಟರ್ ಕಾಫಿ ಹಾಕ್ಕೊಡೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ. ಅದು ಬಿಟ್ಟರೆ ನಾನು ಮನೇಲಿ ಫಿಲ್ಟರ್ ಕಾಫಿನ ಯೂಸ್ ಮಾಡೋದು. ಸೊ ಇಲ್ಲಿ ಇವತ್ತು ನಾವು ಬೇ ಮನೆಗೆ ಹೋಗಿದ್ದೀವಿ, ಟಯರ್ಡ್ ಆಗಿದೆ. ಸೊ ಅವಾಗೆಲ್ಲ ಫಿಲ್ಟ್ರಲ್ಲಿ ಕಾಫಿ ತೆಗಿತಾ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಹಾಲು ಮತ್ತು ಕಾಫಿ ಪೌಡ್ರ್ ತೊಗೊಂಡು ಹೊರ್ಟೋಗ್ಬಿಟ್ಟೆ.
ಏನಿವರು ಕಾಫಿ ಪೌಡ್ರನ್ನೂ ಅಲ್ಲೇ ತೊಗೊಂಡೋಗ್ತಾವ್ರೆ ಅಂತ ಅನ್ಕೋಬೇಡಿ, ನಾವು ಇದು ಯೂಸ್ ಮಾಡಲ್ಲ, ಬಟ್ ಎಮರ್ಜೆನ್ಸಿಗೆ ಅಂತ ತೊಗೊಂಡೋಗ್ತಾ ಇರೋದು. ನಾವು ಫಿಲ್ಟ್ರ್ ಕಾಫಿ ಯೂಸ್ ಮಾಡೋದು. ಸೊ ಅಲ್ಲಿ ಅದು ಫಿಲ್ಟ್ರ್ ಆಗೋ ಅಷ್ಟು ಪೇಷನ್ಸ್ ನನಗಿರಲಿಲ್ಲ, ಯಾಕೆಂದರೆ ಇಲ್ಲಿಂದ ಹೊರಡ್ತಾ ಇದ್ದಂಗೆ ನಾವು ನಂಜನಗೂಡಿಗೆ ಹೋಗ್ಬೇಕಿತ್ತು. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿದೆ ಸನ್ರೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಮನೆಗಂತೂ ಎದುರು ಬಿಸಿಲು ಮುಖಕ್ಕೆ ಹೊಡೆದಂಗೆ ಬರುತ್ತೆ ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ. ಅಲ್ಲಿ ಎಫ್ ಎಮ್ ಅಲ್ಲೂ ಅಷ್ಟೇ ಒಳ್ಳೆ ದೇವ್ರ ಸಾಂಗ್ಗಳು ಬರ್ತಾಯಿತ್ತು. ಸೊ ಅವತ್ತಂತೂ ಮಾರ್ನಿಂಗ್ ಅಂತೂ ಸಖತ್ತು ಒಂಥರ ಏನೋ ಒಂಥರ ಗ್ರೇಸ್ಫುಲ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ಲಿ ದೇ ಅದು ಬೆಳಕು. ಸೊ ನೋಡಿ, ಮನೆಗೆ ಹೋದ್ಮೇಲೆ ನಾವು ಬರೀ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟ್ವಿ. ಇದು ನಂಜನಗೂಡಿಗೆ ಹೋಗ್ಬೇಕಾದ್ರೆ on the way travelling. Travelling ಮಾಡಬೇಕಾದ್ರೆ ಆನ್ the way ಅಲ್ಲೇ ತಿಂಡಿ ತಿನ್ಕೊಂಡು ಹೊರಟೋಗ್ಬಿಡೋಣ ಅಂತ ನಾವು ನಮ್ಮ ಮನೆಯವರು ಆನ್ the way ಅಲ್ಲೇ ಇಡ್ಲಿ ತಿನ್ಕೊಂಡು ಹೋದ್ವಿ. ಯಾಕೆ ಅಂತಂದರೆ ನಾವಿಲ್ಲಿ ಮನೇಲಿ ತಿಂಡಿ ಮಾಡೋ ತನಕ ನಾವು ವೆಯ್ಟ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ನೀವು ನಿಧಾನಕ್ಕೆ ಮಾಡ್ಕೊಳ್ಳಿ, ಪಾಪ ಅವ್ರಿಗೂ ಪ್ರೆಷರ್ ಕೊಡಬಾರ್ದಲ್ವ ಮನೇಲಿ, ಈಗ ತಾನೇ ಅವರು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಾರೆ, ನೀವು ನಿಧಾನಕ್ಕೆ ಏನು ಬೇಕು ಅದು ಮಾಡ್ಕೊಂಡು ತಿನ್ನಿ ಅಂದ್ಬಿಟ್ಟು ನಾವು ಹೊರಟ್ಬಿಟ್ವಿ. ನಾವು ಆನ್ the way idli ತಿನ್ಕೊಂಡು ಕಾಫಿ ಕುಡ್ಕೊಂಡು ಹೋದ್ವಿ ಕಾಫಿ ಕುಡ್ಕೊಂಡು ಹೋದ್ವಿ. ಅದಾದಮೇಲೆ ಏನಿದೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇದು ಮಧ್ಯಾಹ್ನದ ಒಂದು ವೀಡಿಯೋ. ಸೊ ನಮ್ಮ ಕೆಲಸ ಸ್ವಲ್ಪ ಮುಂದಕ್ಕೆ ಪೋಸ್ಟ್ಪೋನೇ ಆಯಿತು ಮಧ್ಯಾಹ್ನಕ್ಕೆ. ಸೊ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಸೊ ನಾವು ಮಧ್ಯಾಹ್ನ ಅಲ್ಲೇ ಹೋಟೆಲಲ್ಲಿ, ನಂಜನಗೂಡಲ್ಲಿ ಹೋಟೆಲ್ಸ್ ಎಲ್ಲ ಚೆನ್ನಾಗಿದೆ ಅಲ್ವ, ಸೊ ಅಲ್ಲಿ ಹೋಗಿ ಊಟ ಮಾಡಿದ್ವಿ. ಯಾಕೆಂದರೆ ಬೆಳಗ್ಗೆ ತಿಂಡಿನೂ ಸ್ವಲ್ಪ ಕಡಿಮೆನೇ ತಿಂದಿದ್ದು, ಯಾಕೆಂದರೆ ಈ ಕೆಲ್ಸಕ್ಕೆ ಹೋಗಬೇಕಾಗಿತ್ತಲ್ವ, ಸೊ ಅದಕ್ಕೋಸ್ಕರ ಬೇಗ ಬೇಗ ತಿನ್ಕೊಂಡು ಅರ್ಜೆಂಟಲ್ಲಿ ಹೊರಟ್ವಿ. ಅದಾದಮೇಲೆ ಮಧ್ಯಾಹ್ನ ಅಲ್ಲೇ ಊಟಕ್ಕೆ ಆರ್ಡ್ರ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿದ್ವಿ. ಸೊ ಊಟ ಎಲ್ಲ ಆದಮೇಲೆ ನಮ್ದು ಏನಿತ್ತು ಆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ, ಎಲ್ಲ ಚೆನ್ನಾಗಾಯಿತು. ಸೊ ನಾವು ಬೆಳಗ್ಗೆ ಬೇಗ ಅರ್ಜೆಂಟಲ್ಲಿ ಹೊರಟು ಬಂದಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ಸೊ ಆನ್ the way ನಾವು ಬರಬೇಕಾದ್ರೆ ಹಾಗೆ ದೇವಸ್ಥಾನಕ್ಕೆ ಹೊರಗಡೆಯಿಂದಲೇ ನಮಸ್ಕಾರ ಮಾಡಿಕೊಂಡು, ಯಾಕೆಂದರೆ ಊಟ ಎಲ್ಲ ಮಾಡಿದ್ವಲ್ಲ ಮತ್ತೆ ಒಳಗಡೆ ಹೋಗೋದು ಬೇಡ ಅಂತ ಹೊರಗಡೆಯಿಂದಲೇ ನೋಡಿಕೊಂಡು ನಾವು ಮನೆಗೆ ಬಂದ್ವಿ ಗೈಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Bye, take care.